ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹೊಲದಾಗ ಉಳ್ಳಾಗಡ್ಡಿ ಬಿತ್ತೀವಿ. ಉಳ್ಳಾಗಡ್ಡಿಗೆ ನಮ್ಮನ್ನ ಐಡಿಯಾ ಹೆಂಗೆ ಮಾಡ್ಯಾರ ನೋಡ್ರಿ. ನೋಡ್ರಿ, ಹೊಲದಾಗ 3 ಅಥವಾ 4 ಎಕರೆ ಉಳ್ಳಾಗಡ್ಡಿ ಹಾಕಿವಿ. ಆ ಉಳ್ಳಾಗಡ್ಡಿಗೆ ನಮ್ಮನ್ನ ಈ ಥರ ಐಡಿಯಾ ಮಾಡ್ಯಾರ. ಪ್ರತಿಯೊಂದು ಸಾಲನು ಅಗದಿ ಚಂದ ತೊಯ್ತಾವು, ಮಳೆ ನೀರು ಬಿದ್ದಂಗೆ ಆಗ್ತದೆ. ದಂಡಿ ಪೈಪ್ಲೈನ್ ಮಾಡೀವಿ. ಟೋಟಲ್ ಅಲ್ಲಿ ಹಿಡ್ಕೊಂಡು ಭಾಳ ಅಲ್ಲಿ ತಗ ಐತಿ. ಅಲ್ಲಿ ಒಂದು ಟೀ ಪಾಯಿಂಟ್ ಕಾಣತ್ತದ ನೋಡ್ರಿ. ಅಂದ್ರೆ ಟೀ ಅಂದ್ರೆ ಚಾಕು ಟೀ ಅಲ್ಲ, ಬೋರಿನ ಟೀ ಅಲ್ಲಿ ತನಕ ಐತಿ. ಅಗದಿ ಮಳೆ ನೀರು ಬಿದ್ದಂಗೆ ಬೀಳ್ತದ. 1 ತಾಸು ಅಥವಾ 2 ತಾಸು ತೋರಿಸಿದ್ವು ಅಂದ್ರೆ ಫುಲ್ ಹಸಿ ಆಗಿಬಿಡ್ತದೆ. ಆಮೇಲೆ ಮತ್ತೆ ಬೇರೆ ಹೊಲ ಇಡ್ಬೋದು. ನೀರು ಜಾಸ್ತಿ ಇದ್ರೆ ಒಟ್ಟು ಇಡ್ಬೋದು, ಸ್ವಲ್ಪ ನೀರು ಕಮ್ಮಿ ಅದಾವಲ್ಲ, ಅದಕ್ಕಾಗಿ ಈ ಥರ ಐಡಿಯಾ ಮಾಡಿದ್ದೇವೆ ನೋಡ್ರಿ ನಾವೆಲ್ಲ. ಹನಿ ನೀರಾವರಿ ಮಾಡ ಒಂದು 4 ಎಕರೆ ಉಳ್ಳಾಗಡ್ಡಿ ಬಿತ್ತಿದ್ದೀವಿ. ಆ ಉಳ್ಳಾಗಡ್ಡಿಗೆ ತನ್ಮಯ ಆಗುವಂಗೆ ಡ್ರಿಪ್ ಮುಖಾಂತರ ಹನಿ ನೀರಾವರಿ ಮಾಡಿದ್ದೀವಿ. ಒಂದು ನೀರು ಕಮ್ಮಿ ಇರೋದ್ರಿಂದ ಒಂದು 10-10 ಸಲ 20-20 ಸಲ ಹಿಂಗೆ 1 ತಾಸು 2 ತಾಸು ತೊಯ್ತೀವಿ. ಅಗದಿ ಮಳೆ ಆದಂಗೆ ಆಗ್ತದೆ. ಅಲ್ಲಿ ಕಬ್ಬು ಐತಿ, ಅಲ್ಲಿ ನಮ್ಮ ಮನೆ ಐತಿ, ಅಲ್ಲಿ ಉಳ್ಳಾಗಡ್ಡಿ ಐತಿ, ಅಲ್ಲಿ ತಳಗೆ ಒಂದು ಮೆಕ್ಕೆಜೋಳ ಐತಿ. ಬ್ಯಾಸಿಗೆಗೆ ಎಲ್ಲ ತೋಟದವ್ರಿಗೆ ಸ್ವಲ್ಪ ನೀರಿನ ಅಭಾವ ಕಮ್ಮಿ ಆಗಿರ್ತದೆ. ಪ್ರತಿಯೊಂದು ಬೋರಲ್ಲಿ 1 ಇಂಚ 2 ಇಂಚ ನೀರು ಇರ್ತಾವೆ. ಆ ನೀರನ್ನು ಹಿಂಗೆ ಹೊಂಡಕ್ಕೆ ಸ್ಟಾಕ್ ಮಾಡ್ತೀವಿ. ಹೊಂಡಕ್ಕೆ ಸ್ಟಾಕ್ ಮಾಡಿ ಒಮ್ಮೆ ಬೆಳೆಗಳಿಗೆ ಜೋರಾಗಿ ನೀರು ಬಿಟ್ಟು ಅಂದ್ರೆ ಕೌಲಿ ಮುಖಾಂತರ ನೀರು ಉಣ್ತಾವು. ಕಬ್ಬಿಗೆ ಡ್ರಿಪ್ ಮುಖಾಂತರ ಆಗಲಿ ಕೌಲಿ ಮುಖಾಂತರ ಆಗಲಿ ಉಣ್ತಾವು. ಅದಕ್ಕಾಗಿ 70 ಬೈ 70 ಒಂದು ಹೊಂಡ ಮಾಡಿದ್ದೀವಿ. ಆ ಹೊಂಡಕ್ಕೆ 2 ಮೋಟ್ರ್ ನೀರು ಬೀಳ್ತದೆ. ಈಗ ಮಳೆಗಾಲ ಎಲ್ಲ ಸ್ವಲ್ಪ ಜಾಸ್ತಿ ನೀರು ಬರ್ತಾವೆ. ಬ್ಯಾಸಿಗೆ ಒಳಗೆ 1 ಇಂಚ ಅಥವಾ 2 ಇಂಚ ಅಷ್ಟೇ ಸ್ಲೋ ಆಗಿರ್ತದೆ. ಅದನ್ನೇ ಹೊಂಡಕ್ಕೆ ಸ್ಟಾಕ್ ಮಾಡ್ಕೊಂಡು ಹೊಂಡದಿಂದ ಬೆಳೆಗಳಿಗೆ ಡ್ರಿಪ್ ಮುಖಾಂತರ ಆಗಲಿ ಕೌಲಿ ಮುಖಾಂತರ ಆಗಲಿ ಬಿಡ್ತೀವಿ. ಈ ಹೊಂಡ ಮಾಡಿನೂ ಒಂದು 2 ವರ್ಷ ಆಗಕ್ಕೆ ಬಂದಿರ್ಬೇಕು. ನೀರು ವೇಸ್ಟ್ ಆಗಲ್ಲ, ಪ್ರತಿಯೊಂದು ನೀರು ಭಾಳ ಚಂದ ಉಣ್ತದ. 1 ತಾಸು ಆಯ್ತು ಈಗ ವಾಲ್ ನಾವು ತಿರುವಿ 1 ತಾಸೊಳಗೆ ಎಲ್ಲ ಹಸಿ ಹಸಿ ಆಗಿಬಿಟ್ಟದ. ನಿಮಗೆ ಕಾಣಾಕ್ತಿರ್ಬೇಕು, ಒಳಗೆ ಒಂದೊಂದು ಥರದಲ್ಲಿ ನೀರು ನಿಂತದ, ಹಂಗೆ ನೀರು ಉಣಾಕತ್ತದ. ಫಸ್ಟ್ ನೀರೆಲ್ಲ ಸ್ವಲ್ಪ ಜಾಸ್ತಿ ತಗೋತದ, ಹಂಗೆ ಬರ್ಬರ್ತಾ ನೀರು ಕಮ್ಮಿ ತಗೋತದ. ಹನಿ ನೀರಾವರಿ 4 ವಾಲ್ ತನ್ಮಯ ಆಗ್ಯಾವು, ಬಂದಿಟ್ಟಿವಿ. ಈ ಕಡೆ ಸ್ಟಾರ್ಟ್ ಮಾಡೀವಿ. ಮತ್ತೆ ಒಂದು 7-8 ಬಂದ್ ಮಾಡಿಸ್ಕೊಂಡು ಮತ್ತೆ ಬೇರೆ ವಾಲ್ ತಿರುಗಬೇಕು. ಹನಿ ನೀರಾವರಿ ಯಾವ ರೀತಿ ಅಂದ್ರೆ ನೀರು ವೇಸ್ಟ್ ಆಗಲ್ಲ. ಡ್ರಿಪ್ ಮುಖಾಂತರ ಬೆಳೆ ಬರ್ತದೆ ಪೂರ್ತಿ. ಜಾಸ್ತಿ ಹಸಿ ಆಗೋದಿಲ್ಲ, ಜಾಸ್ತಿ ಒಣಗೋದಿಲ್ಲ. ಒಂದು ಹಸಿ ಹಿಡ್ಕೊಂಡು ಹೋಗ್ತದ.
ಇಷ್ಟು ದಿನ ಈ ಡ್ರಿಪ್ ಎಲ್ಲ ಕಬ್ಬು ಐತಲ್ಲ, ಈ ಕಬ್ಬಿಗೆ ಯೂಸ್ ಮಾಡ್ತಿದ್ವಿ. ಮಳೆ ಆಯ್ತು, ಮಳೆ ಆಗನ ಕಬ್ಬಿಗೆ ಮತ್ತು ಕೌಲಿ ಮುಖಾಂತರ ನೀರು ಬಿಡ್ತೀವಿ. ಈಗ ಇಂಪಾರ್ಟೆಂಟ್ ಉಳ್ಳಾಗಡ್ಡಿ ಬೇಕಾಗಿತ್ತು. ಉಳ್ಳಾಗಡ್ಡಿಗೆ ಹನಿ ನೀರಾವರಿ ಡ್ರಿಪ್ ಜೋಡ್ ಮಾಡಿಬಿಟ್ಟ ನಮ್ಮನ್ನು. ಇಷ್ಟೊತ್ತು ಒಂದು ತಾಸು ನೀರು ಉಂತಿದ್ದು. ಈ ಕಡೆ ಒಂದು ಎರಡು ಮೂರು ಹೊಲ ಅದಾವು, ಈ ಕಡೆ ನೀರು ಬಿಡೋಣ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಉಳ್ಳಾಗಡ್ಡಿ ಬಿತ್ತಿರೋದಾಗ ಉಳ್ಳಾಗಡ್ಡಿಗೆ ಹನಿ ನೀರಾವರಿ ಡ್ರಿಪ್ ಮುಖಾಂತರ ನೀರು ಬಿಡತ್ತಿದ್ದೀವಿ. ನಮ್ಮ ಅಣ್ಣ ಇಲ್ಲೇ ಹೋಗ್ಯಾನ. ಒಂದು ತಾಸ್ನಾಗ ವಾಲ್ ಚೇಂಜ್ ಮಾಡ್ತೀನಿ. ಮತ್ತೆ ಬೈತಾನ, ಏನು ಮಾಡ್ತಾನೆ ಗೊತ್ತಿಲ್ಲ. ಸೊ ಮಾಡಂಗೆ ಮಾಡಿ.